ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಬೃಹದಾಕಾರವಾಗಿ ಬೆಳೆಯುತ್ತಿರುವ ಚನ್ನರಾಯಪಟ್ಟಣದಲ್ಲಿನ ಜನಸಂಖ್ಯೆಗನುಗುಣವಾಗಿ ಮೂಲಭೂತ ಸೌಲಭ್ಯಕ್ಕೆ ಆದ್ಯತೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು, ಅಲ್ಪಸಂಖ್ಯಾತರ ಯೋಜನೆಯಡಿ ಮಂಜೂರಾಗಿರುವ 3 ಕೋಟಿ ರುಗಳಲ್ಲಿ ಕೈಗೆತ್ತಿಕೊಂಡಿರುವ ಮೂಲಭೂತ ಸೌಲಭ್ಯ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ ವೇಳೆ ಹೇಳಿಕೆ. ಎಂದೂ ಮರೆಯದ ಮಾಣಿಕ್ಯ, ಕನ್ನಡ ನಾಡಿನ ಆಸ್ತಿ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ 50ನೇ ಹುಟ್ಟುಹಬ್ಬದ ಆಚರಣೆ. ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿದ ಜನತೆ, ಅವರ ವ್ಯಕ್ತಿತ್ವ ಜನರಿಗೆ ಪ್ರೇರಣೆಯಾಗಿದೆ ಎಂದ ಪುರಸಭೆ ಸಿಒ ಯತೀಶ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ತಾಲೂಕಿನ ಹಿರಿಸಾವಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಾನಪದ ಉತ್ಸವ, ಸಾಂಪ್ರದಾಯಿಕ ಉಡುಗೆಗಳೊಂದಿಗೆ ಸಾಂಪ್ರದಾಯಿಕ ಕಲೆ ನೃತ್ಯಕ್ಕೆ ಸಾಕ್ಷಿಯಾದ ಉತ್ಸವ. ಹಳ್ಳಿ ಸೊಬಗಿನ ಜಾನಪದ ಹಬ್ಬದಲ್ಲಿ ಸಂಭ್ರಮಿಸಿದ ಪದವಿ ವಿದ್ಯಾರ್ಥಿಗಳು. ತಾಲೂಕಿನ ಶಕ್ತಿದೇವತೆ ಬಾಗೂರು ಸಂತೆಕಾಳೇಶ್ವರಿ ದೇವಾಲಯದ ಉದ್ಘಾಟನಾ ಕಾರ್ಯ ಮಾರ್ಚ್ 22, 23ರಂದು ಲೋಕಾರ್ಪಣೆ ಕಾರ್ಯದ ಹಿನ್ನೆಲೆ ಹೋಬಳಿಯ ಮರುವನಹಳ್ಳಿ ಗ್ರಾಮದಲ್ಲಿ ವಿಶೇಷ ಪೂಜೆ ಉತ್ಸವಗಳು ಆರಂಭ. ಸಂತೆಕಾಳಿಯ ಧಾರ್ಮಿಕ ಕಾರ್ಯದಲ್ಲಿ ತಾಲೂಕಿನ ಜನತೆ ಭಾಗವಹಿಸುವಂತೆ ಕರೆಕೊಟ್ಟ ಗ್ರಾಮದ ಬ್ಲೂ ಲೈನ್ ಟ್ರಾವೆಲ್ಸ್ ಮಾಲೀಕ ದೇವರಾಜ್ರವರು. ವಾರ್ತೆಗಳ ವಿವರ. ಪಟ್ಟಣ ಬೃಹದಾಕಾರವಾಗಿ ಬೆಳೆಯುತ್ತಿದ್ದು, ಇದರ ಸಲುವಾಗಿ ಹೆಚ್ಚಾಗುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಕೆಲಸವಾಗಬೇಕು. ಅದಕ್ಕಾಗಿ ಪಟ್ಟಣದ ಎಲ್ಲಾ ವಾರ್ಡ್ಗಳಲ್ಲಿ ಕಾಂಕ್ರೀಟ್ ರಸ್ತೆ, ಚರಂಡಿ ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ವಾರ್ಡ್ ಸಂಖ್ಯೆ 15ರಲ್ಲಿ ವಿವಿಧ ವಾರ್ಡ್ಗಳ ಕಾಂಕ್ರೀಟ್ ರಸ್ತೆ, ಚರಂಡಿ ಸೇರಿ ಇತರೆ ಸೌಲಭ್ಯಗಳ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಅಲ್ಪಸಂಖ್ಯಾತರ ಅಭಿವೃದ್ಧಿ ಯೋಜನೆ ಅನುದಾನದಡಿ 3 ಕೋಟಿ ರುಗಳ ಅನುದಾನ ಮಂಜೂರಾಗಿದ್ದು, ಈಗಾಗಲೇ ಶ್ರವಣಬೆಳಗೊಳ ಹೋಬಳಿ ಸಾತೇನಹಳ್ಳಿಯಲ್ಲಿ 95 ಲಕ್ಷ ರು ಕಾಮಗಾರಿ ಪೂರ್ಣಗೊಂಡಿದ್ದು, ಹೌಸಿಂಗ್ ಬೋರ್ಡ್ನಲ್ಲಿ 50 ಲಕ್ಷ ರು ವೆಚ್ಚದ ಕಾಮಗಾರಿ ಪ್ರಗತಿಯಲ್ಲಿದೆ. 15ನೇ ವಾರ್ಡ್ಗೆ 35 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ, 15ನೇ ವಾರ್ಡ್ಗೆ 25 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ, 17ನೇ ವಾರ್ಡ್ಗೆ 20 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ, 18ನೇ ವಾರ್ಡ್ಗೆ 30 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ, 20ನೇ ವಾರ್ಡ್ಗೆ 17.5 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ, 21ನೇ ವಾರ್ಡ್ಗೆ 17.5 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಹಾಗೂ ಶ್ರವಣಬೆಳಗೊಳ ಪಟ್ಟಣದ ಖಬರ್ಸ್ಥಾನದಿಂದ ಆವರಣದಲ್ಲಿರುವ ಸಿಸಿ ರಸ್ತೆ ಹಾಗೂ ಇತರೆ ಸೌಲಭ್ಯ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಇಂದು ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದರು. ಪುರಸಭೆ ತೆರಿಗೆ ಹಣದಲ್ಲಿ ಪಟ್ಟಣದ ಅಭಿವೃದ್ಧಿ ಕಾರ್ಯಕ್ರಮಗಳು ಪ್ರಗತಿಯಲ್ಲಿದ್ದು, 30 ಲಕ್ಷ ರು ವೆಚ್ಚದಲ್ಲಿ ಪಟ್ಟಣದಾದ್ಯಂತ ರಸ್ತೆ ಗುಂಡಿಗಳನ್ನು ಮುಚ್ಚುವ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ನಗರ ವ್ಯಾಪ್ತಿಯಲ್ಲಿ 75%ರಷ್ಟು ರಸ್ತೆ ಕಾಮಗಾರಿಗಳು ಪೂರ್ಣಗೊಳ್ಳಲು ಅವಕಾಶವಾಗಿದೆ. 25%ರಷ್ಟು ಕಾಮಗಾರಿಗಳು ಆದ್ಯತೆ ಮೇರೆಗೆ ಆಗಬೇಕಾಗಿದ್ದು, ಅನುದಾನದ ಲಭ್ಯತೆ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲಾಗುವುದೆಂದರು. ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಾಗುವುದು, ಅದು ನನ್ನ ಕರ್ತವ್ಯ. ಜನರ ಭರವಸೆಗಳಿಗೆ ಧಕ್ಕೆಯಾಗದಂತೆ ಕೆಲಸ ಮಾಡುತ್ತಿದ್ದೇನೆ. ಕಾಮಗಾರಿಗಳು ಸಕಾಲದಲ್ಲಿ ಪೂರ್ಣಗೊಂಡು ಗುಣಮಟ್ಟ ಕಾಯ್ದುಕೊಳ್ಳಬೇಕೆಂದು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸಿಆರ್ ಸುರೇಶ್, ಸದಸ್ಯರಾದ ರಾಧಾ ಮಂಜುನಾಥ್, ಕವಿತಾ ರಾಜು, ಜೆಆರ್ ಸುರೇಶ್, ಧರಣೇಶ್, ಇಲಿಯಾಸ್, ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ಮುಖಂಡರಾದ ಕುಂಬಾರಹಳ್ಳಿ ರಮೇಶ್, ಶಾಮಿಯಾನ ರಘು, ರಾಜು ಗಾರಿಕೃಷ್ಣ, ರವಿ, ಪ್ರಕಾಶ್, ಸಂಜೀವೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
15ರಲ್ಲಿ ಈ ದಿವಸ ಸುಮಾರು 1.5 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ವಿವಿಧ ವಾರ್ಡ್ಗಳು ಸೇರಿದಂತೆ ಈ ಒಂದು ವಾರ್ಡ್ನಲ್ಲಿ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿರುವಂಥ ನಮ್ಮ ಪುರಸಭಾ ಅಧ್ಯಕ್ಷರಾದಂಥ ಶ್ರೀಯುತ ಮೋಹನ್ ಅವರೇ, ಅದೇ ರೀತಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ರಾಣಿ ಕೃಷ್ಣರವರೇ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ನಮ್ಮ ಪುರಸಭಾ ಸದಸ್ಯರುಗಳಾದಂಥ ಶ್ರೀಮತಿ ಕವಿತಾರವರೇ, ಶ್ರೀಮತಿ ರಾಧಮ್ಮ ಮಂಜೇಗೌಡರೇ, ರಿಯಾಜ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಮುಖ್ಯಾಧಿಕಾರಿಗಳಾದಂಥ ಶ್ರೀಯುತ ಯತೀಶ್ ಅವರೇ, ಸದಸ್ಯರಾದಂಥ ಧರಣೀಶ್ ಅವರೇ, ರಾಮು ಅವರೇ, ನಮ್ಮ TAPCMS ಅಧ್ಯಕ್ಷ ರಮೇಶ್ ಅವರೇ, ಮಾಜಿ ಇಲ್ಲಿ ಸ್ಥಳೀಯ ಪುರಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂಥ ನಮ್ಮ ರವಣ್ಣ ಅವರೇ, ಮಾಜಿ ಅಧ್ಯಕ್ಷರಾದಂಥ ಪ್ರಕಾಶ್ ಅವರೇ, ಕೃಷ್ಣರವರೇ, ಎಲ್ಲ ಸ್ಥಳೀಯ ಎಲ್ಲ ಗೌರವಾನ್ವಿತ ಎಲ್ಲ ಮುಖಂಡರೇ, ಆತ್ಮೀಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ 15ನೇ ವಾರ್ಡ್ಗೆ ನಮ್ಮ ಅಲ್ಪಸಂಖ್ಯಾತರು ಈ ಇಲಾಖೆಯ ಮೂಲಕ ಈ ಒಂದು ಅನುದಾನವನ್ನು 3 ಕೋಟಿ ಮಂಜೂರಾತಿ ಮಾಡಿ ಈಗಾಗಲೇ ಸಾಬ್ರು ಕೊಪ್ಪಳದಲ್ಲಿ 95 ಲಕ್ಷ ರೂಪಾಯಿ ಕಾಮಗಾರಿ ಈಗಾಗಲೇ ಪೂರ್ಣಗೊಂಡಿದೆ. ಅದಾದ ಮೇಲೆ ಸ್ಲಮ್ ಬೋರ್ಡ್ನಲ್ಲಿ ಇವತ್ತು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಪ್ರಗತಿನಲ್ಲಿದೆ. ಈ ಒಂದು ವಾರ್ಡ್ನಲ್ಲಿ ಇವತ್ತು 35 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗೆ ಪೂಜೆ ಆಗಿದೆ. 16ನೇ ವಾರ್ಡ್ನಲ್ಲಿ 25 ಲಕ್ಷ, ಅದೇ ರೀತಿ 17ನೇ ವಾರ್ಡ್ನಲ್ಲಿ 20 ಲಕ್ಷ, 18ನೇ ವಾರ್ಡ್ನಲ್ಲಿ 30 ಲಕ್ಷ, ಅದೇ ರೀತಿ 20ನೇ ವಾರ್ಡ್ನಲ್ಲಿ 17.5 ಲಕ್ಷ, 21ನೇ ವಾರ್ಡ್ನಲ್ಲಿ 17.5 ಲಕ್ಷ, ಅದೇ ರೀತಿ ನಮ್ಮ ಶ್ರವಣಬೆಳಗೊಳ ಕಬ್ರಸ್ಥಾನದ ಒಂದು 10 ಲಕ್ಷ ಒಟ್ಟು ಈ ಒಂದು ಕಾಮಗಾರಿಗಳು ಇವತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜೆ.
ಕನ್ನಡ ರತ್ನ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಮೇರು ನಟ. ಅವರ ಸಿನಿಮಾಗಳು ಜನರಿಗೆ ಪ್ರೇರಣೆಯಾಗುವಂತಹದ್ದು. ದಕ್ಷತೆಯ ಅಧಿಕಾರಿ ಪಾತ್ರ ನಿರ್ವಹಿಸಿರುವ ಪೃಥ್ವಿ ಚಲನಚಿತ್ರ ನಮ್ಮಂತಹ ಎಷ್ಟೋ ಅಧಿಕಾರಿಗಳಿಗೆ ಪ್ರೇರಣೆಯಾಗಿದೆ ಎಂದು ಪುರಸಭಾ ಮುಖ್ಯಾಧಿಕಾರಿಗಳಾದ ಆರ್ ಯತೀಶ್ ಕುಮಾರ್ ತಿಳಿಸಿದರು. ಅವರು ಪಟ್ಟಣದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಪುನೀತ್ ಹುಟ್ಟುಹಬ್ಬದ ಅಂಗವಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪುನೀತ್ ಕೇವಲ ನಟರಾಗಿರಲಿಲ್ಲ, ಅವರೊಬ್ಬ ಮಾದರಿ ಪುರುಷ. ಅವರ ವ್ಯಕ್ತಿತ್ವ ದೊಡ್ಡದು, ಅವರ ಸರಳತೆ, ಮುಗ್ಧತೆ ಎಲ್ಲವನ್ನ ನಾಚಿಸುವಂಥದ್ದು. ಪುನೀತ್ ರಾಜ್ಕುಮಾರ್ ಅವರ ಉದ್ಯಾನವನ ತಾಲೂಕಿನಲ್ಲಿದ್ದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮೊದಲಿನಿಂದಲೂ ಉತ್ತಮ ಕೆಲಸಗಳನ್ನು ಮಾಡಿಕೊಂಡು ಬರುತ್ತಿರುವುದು ತಾಲೂಕಿನ ಜನತೆಗೆ ಗೊತ್ತಿರುವ ವಿಚಾರ. ಆದ್ದರಿಂದ ಈ ಉದ್ಯಾನವನಕ್ಕೆ ಬೇಕಾಗಿರುವ ಮೂಲಭೂತ ಸೌಲಭ್ಯಗಳನ್ನು ಅಳವಡಿಸಿ ಮಕ್ಕಳಿಗೆ ಆಟವಾಡಲು ಕ್ರೀಡಾ ಸಾಮಗ್ರಿಗಳನ್ನು ಅಳವಡಿಸಲಾಗುವುದೆಂದು ತಿಳಿಸಿದರು.
ನಮಸ್ಕಾರಗಳು. ಇವತ್ತು 50ನೇ ವರ್ಷದ ಪುನೀತ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ನಾವು ಪುನೀತ್ ರಾಜ್ಕುಮಾರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅವರು ಮಾಡಿರತಕ್ಕಂಥ ಅವರ ಒಂದು ಒಳ್ಳೆಯ ಕೆಲಸಗಳು ಇವತ್ತಿಗೂ ನಮಗೂ ಅಜರಾಮರವಾಗಿದೆ. ಮತ್ತು ಅವರು ಒಂದು ಫಿಲಮ್ ಮಾಡಿದ್ರು ಪೃಥ್ವಿ ಅಂತ ಹೇಳಿ. ಆ ಫಿಲಮ್ ನೋಡಿದ್ರೆ ನಮ್ಗೆ ಏನೇನು ಕೆಲಸ ಮಾಡಿದ್ರು, ಯಾವ ಒಂದು ಆ ಒತ್ತಡದಲ್ಲಿ ನಿಭಾಯಿಸಿದ್ರು, ಆ ಒಂದು ಇವತ್ತಿಗೂ ಆ ಒಂದು ಫಿಲಮ್ ನಮಗೆ ಸ್ಫೂರ್ತಿಯಾಗಿದೆ. ನಾವು ಅವರ ಒಂದು ಆದರ್ಶಗಳನ್ನ ಇಟ್ಕೊಂಡು ನಾವು ಕೆಲಸ ಮಾಡಬೇಕು ಅಂತೇಳಿ ಮತ್ತು ಎಲ್ಲರದ್ದು ಸಹಕಾರ ಬೇಕು ನಮಗೆ. ಏನಾಗಿದೆ ಅಂದರೆ ಪಾರ್ಕಲ್ಲಿ ನಾವೇನು ಮಾಡ್ತೀವಿ, ಪ್ರತಿ ದಿವಸ ಕ್ಲೀನ್ ಮಾಡ್ತೀವಿ. ಅಕ್ಕಪಕ್ಕದವ್ರು ತಂದು ಪ್ಲಾಸ್ಟಿಕ್ ಎಲ್ಲ ಹಾಕ್ತಾ ಇರ್ತಾರೆ, ನಾವು ತೆಗಿಸ್ತಾನೆ ಇರ್ತೀವಿ. ದಯಮಾಡಿ ಇಲ್ಲಿರೋರು ಅವ್ರಿಗೆ ಒಂದು ಸ್ವಲ್ಪ ನೀವು ಹೇಳಿದರೆ ಅದೊಂದು ಪಾರ್ಕ್ ಸ್ವಚ್ಛವಾಗುತ್ತೆ. ಮತ್ತು ವಿದ್ಯುತ್ ಲೈಟ್ ಇತ್ತು, ಅದು ಲೈಟ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾನು ಇವತ್ತೇ ತರ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಎಲ್ಲರಿಗೂ ಅಲ್ಲ ಹಾಕ್ಸ್ಕೊಡ್ತೀವಿ ಎಲ್ಲರಿಗೂ.
ಲೈಟ್ ಹಾಕಿಸ್ಬೇಕು. ನೀರಿಂದೊಂದು ವಾಟರ್.
ಪುನೀತ್ ರಾಜ್ಕುಮಾರ್ ನೀರಿಂದು ಅದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಅಧ್ಯಕ್ಷ ಸದಸ್ಯ ಏನಿದ್ದಾರೆ ವಾರ್ಡ್ ಸದಸ್ಯರುಗಳ ಗಮನಕ್ಕೆ ತಂದು ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಡ್ತೀವಿ. ಎಲ್ಲರಿಗೂ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಪುಟ್ಟಣ್ಣ ಗೋಕಾಕ್ ಮಾತನಾಡಿ, ಪುನೀತ್ ರವರು ಇನ್ನೂ ಹೆಚ್ಚು ಕಾಲ ಬದುಕಿದ್ದರೆ ಕನ್ನಡ ಚಿತ್ರರಂಗ ಇನ್ನೂ ಎತ್ತರಕ್ಕೆ ಬೆಳೆಯುತ್ತಿತ್ತು. ಪುನೀತ್ ಕೇವಲ ಕರ್ನಾಟಕಕ್ಕೆ ಸೀಮಿತವಲ್ಲ. ನಾವು ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಪಂಜಾಬ್ನಲ್ಲಿ ಪುನೀತ್ ರಾಜ್ಕುಮಾರ್ ಆಟೋ ಸಂಘ ಎಂಬ ಹೆಸರು ನೋಡಿ ಆಶ್ಚರ್ಯವಾಯಿತು. ನೇಪಾಳ ಪ್ರವಾಸದಲ್ಲೂ ಕರ್ನಾಟಕದವರು ಎಂದರೆ ಪುನೀತ್ ರಾಜ್ಕುಮಾರ್ ಎಂದು ಹೇಳುವ ಜನರು ಈ ದೇಶದಲ್ಲಿದ್ದಾರೆ. ಅಂತಹ ವ್ಯಕ್ತಿತ್ವವನ್ನ ಕಳಕೊಂಡ ನಾವು ಅವರ ಸ್ಥಾನವನ್ನ ಯಾರೂ ಕೂಡ ತುಂಬಲಾಗದು. ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವಕ್ಕಿಂತ ಭಿನ್ನವಾಗಿ ಬೆಳೆದು ಅವರ ಹೆಸರನ್ನೇ ಅಜರಾಮರವಾಗಿ ಉಳಿಸಿ ಹೋದ ವ್ಯಕ್ತಿ ಎಂದರು.
ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ ಈ ಕೇಕನ್ನು ಉದ್ಘಾಟನೆಯನ್ನು ಮಾಡಿ ನಂತರ ಕೇಕ್ ಕಟ್ ಮಾಡುವುದರ ಮೂಲಕ ಸಿಹಿ ಹಂಚಿ, ಮತ್ತು ಇದೇ ದಿವಸ ಏನು ಉದ್ಯಾನವನ ಇದೆ ಒಂದು ಗಿಡವನ್ನು ಸಹ ನೆಟ್ಟಿ ಮುಂದೆ ಚಾಲನೆ ಮಾಡುವಂಥದ್ದಕ್ಕೆ ಎಲ್ಲರೂ ಅತಿಥಿಗಳು ಮಾಡಬೇಕು. ಮತ್ತು ವಿಶೇಷ ಅಂತಂತಂದರೆ ಇಲ್ಲಿ ಸೇರಿರುವಂಥ ಎಲ್ಲ ಮಿತ್ರರಿಗೆ ಮತ್ತು ಅತಿಥಿಗಳಿಗೆ ನಾನು ಕೋರೋದೇನು ಅಂತಂತಂದರೆ, ನಮ್ಮ ಪ್ರಧಾನಮಂತ್ರಿ ಮಾರ್ಷಲ್ ದೇಶಕ್ಕೆ ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿಯ ಗಂಗಾಜಲವನ್ನು ಏನು ನೀಡಿದ್ದಾರೆ ಈಗ 2 ದಿವಸದಲ್ಲಿ. ಇಲ್ಲೂ ಸಹ ಈ ಸಮಾರಂಭದಲ್ಲಿ ಎಲ್ಲರಿಗೂ, ಏಕೆಂತಂದ್ರೆ ನಾವು 15 ದಿವಸ ಮಹಾಕುಂಭ ಮೇಳಕ್ಕೆ ಹೋಗಿದ್ದೆ. ಆ ಒಂದು 5 ಕಡೆಯ ತೀರ್ಥನ ಸಂಗ್ರಹಿಸಿ ಈಗ ನಿಮಗೆ ಅದನ್ನು ಸಹ ಭಕ್ತಿಪೂರ್ವಕವಾಗಿ ಅರ್ಪಿಸ್ತೇವೆ. ಅದನ್ನು ಸಹ ಸ್ವೀಕರಿಸಿ ಈ ಹುಟ್ಟುಹಬ್ಬದ ಸಮಾರಂಭವನ್ನು ಎಲ್ಲ ರೀತಿಯಲ್ಲೂ ಸಂತೋಷದಿಂದ ಆಚರಿಸೋಣ ಅಂತ ಹೇಳ್ಬಿಟ್ಟು ಈಗ ಉದ್ಘಾಟನೆಯನ್ನು ನಮ್ಮ ಮಾಜಿ
ಪುರಸಭಾ ಸದಸ್ಯರುಗಳಾದ ಬನಶಂಕರಿ ರಘು ಹಾಗೂ ಗಣೇಶ್ ಮಾತನಾಡಿ, ಪುನೀತ್ ರವರ ವ್ಯಕ್ತಿತ್ವಕ್ಕೆ ನಮ್ಮ ಉದ್ಯಾನವನವೇ ಸಾಕ್ಷಿ. ಈ ಉದ್ಯಾನವನದಲ್ಲಿ ಕಳೆದ ವರ್ಷ ರಾಜ್ಕುಮಾರ್ ಅವರ ಪುತ್ರಿ ಲಕ್ಷ್ಮಿ ಅವರು ಉದ್ಘಾಟನೆ ಮಾಡಿದರು. ಆದರೆ ಪುರಸಭೆ ವತಿಯಿಂದ ಉತ್ತಮ ನಿರ್ವಹಣೆಯನ್ನ ಮಾಡಿಕೊಂಡು ಬಂದಿದ್ದು ಪಟ್ಟಣಕ್ಕೆ ಒಂದು ಆಕರ್ಷಣೆಯಾಗಿದೆ. ಪುನೀತ್ಗೆ ಪುನೀತ್ ಅವರೇ ಸಾಟಿ, ಅವರ ನಟನೆಗೆ ಬೇರೆ ಯಾರೂ ಸಾಟಿಯಿಲ್ಲ. ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಿರುವುದು ಸಂತೋಷದ ವಿಚಾರವೆಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯರಾದ ಕವಿತಾ ರಾಜಣ್ಣ, ರೈತ ಸಂಘದ ಅಧ್ಯಕ್ಷರಾದ ಸಿಜಿ ರವಿ, ಪ್ರೇಮಮ್ಮ, ಗುರುಕುಲ ಸಂಘದ ರಾಮಣ್ಣ, ಡಾಕ್ಟರ್ ರಾಜ್ಕುಮಾರ್ ಸಂಘದ ರೇವಣ್ಣ, ದಿನೇಶ್, ಮಹೇಶ್, ಪುರುಷೋತ್ತಮ್, ಗಿಡ್ಡೇಗೌಡ, ರಂಗಸ್ವಾಮಿ, ತೇಜಸ್, ರಾಮಚಂದ್ರು, ಜಗದೀಶ್ ಕೆರೆಬೀದಿ ಮತ್ತಿತರರಿದ್ದರು. ವಿವಿಧ ಧಾನ್ಯಗಳಿಂದ ಬೆಳೆಸಿದ ರಂಗೋಲಿಗಳು, ಎತ್ತುಗಳು, ಪಾದಪೂಜೆ, ರಾಗಿ ರಾಶಿ ಪೂಜೆ, ರಂಗದ ಕುಣಿತ ಸೇರಿದಂತೆ ಹಳ್ಳಿಗಳಲ್ಲಿ ಆಚರಿಸುವ ಗ್ರಾಮ ದೇವರು ದೇವತೆಗಳ ಹಬ್ಬದಂತೆ ತಾಲೂಕಿನ ಹಿರಿಸಾವೆಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ವಿದ್ಯಾರ್ಥಿಗಳು ಕೂಡಿ ಆಚರಿಸಿ ಸಂಭ್ರಮಿಸಿದರು. ಹಿರಿಸಾವೆಯಲ್ಲಿನ ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರಾಂಶುಪಾಲರು, ಉಪನ್ಯಾಸಕರು, ಸಿಬ್ಬಂದಿಗಳು ಸಾಂಪ್ರದಾಯಿಕವಾಗಿ ಪುರುಷರು ಬಿಳಿ ಪಂಚೆ ಅಂಗಿಯನ್ನ, ಮಹಿಳೆಯರು ಸೀರೆಯ ಉಡುಗೆಗಳನ್ನು ತೊಟ್ಟಿದ್ದರು. ಮೊದಲಿಗೆ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಮೇಟೆಕೆರೆ ರಸ್ತೆ ಮೂಲಕ ಮೆರವಣಿಗೆಯಲ್ಲಿ ಕಾಲೇಜಿನ ಆವರಣಕ್ಕೆ ಕರೆತಂದರು. ವಿದ್ಯಾರ್ಥಿನಿಯರು ಆ ಎತ್ತುಗಳ ಪಾದಪೂಜೆಯನ್ನು ಮಾಡಿದರು. ಕಾಲೇಜು ಪ್ರಾಂಗಣದಲ್ಲಿ ತೆಂಗಿನ ಗರಿಗಳಿಂದ ಹಾಕಿದ ಚಪ್ಪರದ ಅಡಿಯಲ್ಲಿ ರಾಗಿ ರಾಶಿಗೆ ಅತಿಥಿಗಳು ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಭಾಗದ ಪ್ರಮುಖ ಜಾನಪದ ಕುಣಿತವಾದ ರಂಗದ ಕುಣಿತವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮಟೆ ನಾದಕ್ಕೆ 30 ನಿಮಿಷ ವಿವಿಧ ರೀತಿಯ ರಂಗವನ್ನ ಕುಣಿದರು.
ಹಳ್ಳಿಗಳಲ್ಲಿ ರೈತಾಪಿ ಕುಟುಂಬದವರು ಮದುವೆಗೆಂದು ಬಳಸುತ್ತಿದ್ದ ಬಿದಿರು ಪೆಟ್ಟಿಗೆ, ಸೇರು, ಪಾವು, ಚಟಾಕು, ಒಳಕಲ್ಲು, ಒನಕೆ, ರಾಗಿ ಬೀಸುವ ಕಲ್ಲು, ತಕ್ಕಡಿ, ನೇಗಿಲು, ಜಾನುವಾರುಗಳಿಗೆ ಔಷಧಿ ಕುಡಿಸುವ ಗೊಟ್ಟ, ವಂದರಿ, ಕುಕ್ಕೆ, ಮರ, ಕಂಚು, ಹಿತ್ತಾಳೆ ಹಾಗೂ ಅಡುಗೆ ಮಣ್ಣಿನ ಪಾತ್ರೆಗಳು, ಶಾವಿಗೆ ಮಣೆ ಸೇರಿದಂತೆ ಹಲವು ಪರಿಕರಗಳನ್ನು ಗ್ರಾಮೀಣ ವಿದ್ಯಾರ್ಥಿಗಳು ತಮ್ಮ ಮನೆಗಳಿಂದ ತಂದು ಜೋಡಿಸಿ ಪ್ರದರ್ಶನ ಮಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲ ತಮ್ಮಣ್ಣಗೌಡ ಮಾತನಾಡಿ, ಜಾನಪದ ಎಂದರೆ ನಮ್ಮ ದೇಶದ ಮೂಲಭೂತ ಸಂಸ್ಕೃತಿ. ಅದನ್ನು ಗ್ರಾಮೀಣ ಪ್ರದೇಶದ ಜನರು ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡುವ ಮೂಲಕ ಬೆಳೆಸಿದ್ದಾರೆ ಎಂದರು. ಎಂಜಿನಿಯರ್ ಜೆಇ ನರೇಂದ್ರ ಜಾನಪದ ವಿಹಾರ ಎಂಬ ವಿಷಯದ ಬಗ್ಗೆ ಮಾತನಾಡಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ರಚನೆಯಾದ ಸಾಹಿತ್ಯ ಕಲೆಯಾಗಿದೆ. ಹಳ್ಳಿಯ ಹಬ್ಬ, ಮದುವೆ, ಭಕ್ತಿ ಪ್ರಧಾನ ಮತ್ತಿತರ ಸಮಾರಂಭದಲ್ಲಿ ಜನ ಹಾಡುವ ಮೂಲಕ ಮನೋರಂಜನೆ ನೀಡುತ್ತಿದ್ದರು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ಪ್ರಮೋದ್, ಕನ್ನಡ ಉಪನ್ಯಾಸಕಿ ಆಶಾ ಮಾತನಾಡಿದರು. ಬೇಳೆ ಒಬ್ಬಟ್ಟು, ಹುಳಿ ಅನ್ನ, ಹುರುಳಿಕಾಳು ಪಲ್ಯ, ಅನ್ನ ಸಾರಿಗೆ ಅಡುಗೆಯನ್ನ ವಿದ್ಯಾರ್ಥಿಗಳು ಸ್ವತಃ ತಯಾರಿಸಿ ಎಲ್ಲರೂ ನೆಲದ ಮೇಲೆ ಕೂತು ಸಾಮೂಹಿಕವಾಗಿ ಊಟ ಮಾಡಿದರು. ಮಧ್ಯಾಹ್ನದ ನಂತರ ಮಕ್ಕಳು ಜಾನಪದ ಹಾಡುಗಳು, ನೃತ್ಯಗಳನ್ನು ಮಾಡಿದರು. ಕಾಲೇಜಿನ ಎಲ್ಲಾ ವಿಭಾಗದ ಉಪನ್ಯಾಸಕರು, ಸಿಬ್ಬಂದಿಗಳು ವಿದ್ಯಾರ್ಥಿಗಳ ಕೆಲಸಕ್ಕೆ ಸಹಕಾರ ನೀಡಿದರು. ಈ ಭಾಗದಲ್ಲಿ ಬೆಳೆಯುವ ವಿವಿಧ ಕಾಳುಗಳನ್ನು ಬಳಸಿ ಹಾಕಿದ್ದ ಹಲವು ಚಿತ್ರಗಳು ಕಾರ್ಯಕ್ರಮಕ್ಕೆ ಬಂದವರನ್ನ ಸ್ವಾಗತಿಸಿದವು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಲಕ್ಷ್ಮಣಗೌಡ, ಕಾರ್ಯಕ್ರಮದ ಆಯೋಜಕರಾದ ಪ್ರೊಫೆಸರ್ ಮಂಜುನಾಥ್ ಸೇರಿ ಇತರರು ಇದ್ದರು.
ಜಾನಪದ ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯ ಒಂದು ಭಾವವನ್ನ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಿರುವಂತದ್ದು. ಜಾನಪದ ಅಂತ ತಕ್ಷಣ ನಮಗೆ ನಾವು ಜಾನಪದ ಸಾಹಿತ್ಯ ಅಷ್ಟೇ ಅಂತ ಭಾವಿಸ್ಬಿಡ್ತೀವಿ. ಜಾನಪದ ಅನ್ನೋ ಪದ ಬಹಳಷ್ಟು ವಿಶಾಲವಾಗಿರುವಂಥದ್ದು. ಅಂದ್ರೆ ಜನಪದ ಕಲೆಗಳು, ದೇಸಿಯ ಉಡುಗೆ ತೊಡುಗೆ, ಆಚಾರ ವಿಚಾರ, ಸಂಸ್ಕೃತಿ, ದೇಸಿಯ ಅಡುಗೆ ಇರಬಹುದು, ಹಾಗೇನೆ ಜನಪದ ಆಟಗಳು, ನೃತ್ಯ, ಸಂಗೀತ ಎಲ್ಲವನ್ನು ಒಳಗೊಂಡಂತಹ ಒಂದು ವ್ಯಾಪಕ ಅರ್ಥವನ್ನ ಒಳಗೊಂಡಂತಹ ಒಂದು ಪದ ಜಾನಪದ. ಆದರೆ ಇತ್ತೀಚಿನ ದಿನಗಳಲ್ಲಿ ಜಾಗತೀಕರಣದ ಒಂದು ಪ್ರಭಾವ, ಪಾಶ್ಚಾತ್ಯ ಸಂಸ್ಕೃತಿಯನ್ನ ನಾವು ಅನುಕರಣೆ ಮಾಡ್ತಾ ಇರ್ತಕ್ಕಂಥ.
ಗೆಳೆಗಾರ ಕೊರಹೊತ್ತ ನಡುವರ ನಿನ್ನ ದಾರಿ ಸರದಾರ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲು ಕೋಲಣ್ಣ ಕೋಲೆ. ಬಂಗಾರ ಬೆಳ್ಳಿಯೊಡವೆ ಸಿಂಗಾರ ಮಾಡಿಸುವೆ, ಸಿಂಗಾರ ಉಟ್ಟಿಕೊಳ್ಳೆ ಎಲೆ ಚೆಲುವೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಕೋಲು ಕೋಲಣ್ಣ ಕೋಲೆ.
ಆಚೆ ಕೆರೆಯಲ್ಲಿ ನೀನು, ಈಚೆ ಕೆರೆಯಲ್ಲಿ ನಾನು, ದೂರು ಬಂದಾವು ನಿನ್ನ ಮ್ಯಾಲೆ. ನೋಡಿ ಇಲ್ಲಿ ಕೆರೆಯಲ್ಲಿದೆಯಾ ನಾನು, ನಿನ್ನ ಮೇಲೆ ದೂರು ಬರ್ತವೆ ಅಂತ ಹೇಳ್ತಾಳಂತ ಅವಳು. ಆಗ ಅದ್ಭುತವಾಗಿ ಹೇಳ್ತಾನೆ ನಾನು, ದೂರು ಬಂದರು ಸರಿಯೇ, ನೂರು ಕೊಟ್ಟರು ಸರಿಯೇ, ನಾರಿ ನಿನ್ನ ಕೈಯ ಬಿಡಲಾರೆ.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಂಥ ನನ್ನ ನೆಚ್ಚಿನ ಪೂಜ್ಯ ಗುರುಜಿಗಳು ಆಗಿರ್ತಕ್ಕಂಥ ಶ್ರೀಯುತ ತಮ್ಮನಗೌಡರವರೇ, ಹಾಗೆ ಈ ಒಂದು ಕಾರ್ಯಕ್ರಮದ ರಿಸೋರ್ಸ್ ಪರ್ಸನ್ ಅಂತ ಕರಿತೀವಿ ನಾವು, ಸಂಪನ್ಮೂಲ ವ್ಯಕ್ತಿ ಅಂತ ಕರಿತೀವಿ. ನಮ್ಮ ಜನಪದ ಎಷ್ಟರ ಮಟ್ಟಿಗೆ.
ಕೀಳರಿಮೆಯನ್ನು ತೆಗಿಬೇಕು ಅನ್ನೋ ಒಂದು ಮಾತು ಹೇಳ್ತೇನೆ. ನನಗೆ ಪ್ರಿನ್ಸಿಪಾಲ್ರಾಗಿ ಅಂತ ಹೇಳಿ ಆದೇಶವನ್ನು ಕೊಟ್ಬಿಟ್ರು ಬಾಲಗಂಗಾಧರ ಸ್ವಾಮಿಗಳು. ನಾನು ನನ್ನ ಮಿತ್ರರ ಜೊತೆಯಲ್ಲಿ ಹೇಳಿದೆ, ರೀ ನಾನು ಕನ್ನಡ MA pass ಮಾಡಿಕೊಂಡಿರ್ತಕ್ಕಂಥವನು, ಇಂಗ್ಲೀಷು ನನಗೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಅಂತಂದರೆ ಕೆಲವೊಮ್ಮೆ UGC, University Grant Commission, ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗ ಅಂತಕ್ಕಂಥದ್ದು ಇದೆ, ಅಲ್ಲೆಲ್ಲ ವ್ಯವಹರಿಸ್ಬೇಕಾಗ್ತದೆ, ಇಂಗ್ಲೀಷು ಕಷ್ಟ ಆಗ್ತದಲ್ಲ ನನಗೆ. ನೀನು ಏನು ಯೋಚನೆ ಮಾಡಬೇಡ, ನಿನಗೆ ಆ ಶಕ್ತಿ ಇದೆ ತಗೊಳ್ಳೋ ಅಂತ ಅಂದರು. ನಿವೃತ್ತನಾಗುವವರೆಗೂ ಯಾವುದೇ ತೊಂದರೆ ಬರದಂಗೆ ಕೆಲಸ ಮಾಡಿದ್ದೀನಿ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂತಹ ಏನು ಮಕ್ಕಳು ನೀವಿದ್ದೀರಿ, ನಮ್ಮ ಕೈಲಿ ಇದು ಆಗೋದಿಲ್ಲ ಎಂಬತಕ್ಕಂಥದ್ದನ್ನು ತೆಗೆದುಬಿಡಿ. ಆಮೇಲೆ ಒಂದು ಗಟ್ಟಿಯಾದ ನಿಲುವಿಗೆ ಬನ್ನಿ. I am none to second, ನಾನು ಯಾರಿಗೂ ಕಡಿಮೆ ಅಲ್ಲ, ಓದೋ ವಿಚಾರದಲ್ಲಿ ಮಾತ್ರ. ಇದನ್ನು ಅಂಡರ್ಲೈನ್ ಮಾಡ್ಕೊಳ್ಳಿ. ಆಮೇಲೆ ನಾನು ಯಾರಿಗೂ ಕಡಿಮೆ ಇಲ್ಲ ಅಂತ ರಸ್ತೆ ನಡು ರಸ್ತೆಯಲ್ಲಿ ಹೋಗ್ಕೋಬೇಡಿ, ಆಕ್ಸಿಡೆಂಟ್ ಆಗ್ಬಿಡ್ತವೆ. ಇವನ್ನೆಲ್ಲ ಯೋಚನೆ ಮಾಡೋದನ್ನು ಕಲ್ತ್ಕೋಬೇಕು. ಓದುವ ವಿಚಾರದಲ್ಲಿ, ಜ್ಞಾನವನ್ನು ಗಳಿಸುವ ವಿಚಾರದಲ್ಲಿ ನಾನು ಯಾರಿಗೂ ಕಡಿಮೆಯವನಲ್ಲ, ನಾನು ಮೊದಲನೇ ವ್ಯಕ್ತಿ ಆಗ್ತೇನೆ ಎಂಬತಕ್ಕಂಥ ಆತ್ಮಸ್ಥೈರ್ಯವನ್ನು ರೂಢಿಸಿಕೊಂಡು ಗ್ರಾಮೀಣ ಪ್ರದೇಶದ ನೀವು ಬೆಳೆದದ್ದೇ ಆದರೆ ಎಂತಹ ಹುದ್ದೆಯನ್ನೂ ಬೇಕಾದರೂ ನಿಭಾಯಿಸ್ತಕ್ಕಂಥ ಒಂದು ಶಕ್ತಿಯನ್ನು ಪಡ್ಕೊಳ್ತೀರಿ. ಅದಕ್ಕೆ ನಾನು ಮತ್ತು ನಿಮ್ಮ ಪ್ರಿನ್ಸಿಪಾಲ್ರೇ ಉದಾಹರಣೆ ತಿಳ್ಕೊಳ್ಳಿ.
ಬಾಗೂರು ಹೋಬಳಿಯ ಶಕ್ತಿ ದೇವತೆ ಬಾಗೂರು ಗ್ರಾಮದ ಶ್ರೀ ಸಂತೆಕಾಳೇಶ್ವರಿ, ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ದೇವಾಲಯಗಳ ಲೋಕಾರ್ಪಣೆ ಕಾರ್ಯದ ಸಲುವಾಗಿ ನೆರೆಹೊರೆಯ ಗ್ರಾಮಗಳಲ್ಲಿ ಪೂಜಾ ಕೈಂಕರ್ಯಗಳು ಈಗಾಗಲೇ ಆರಂಭವಾಗಿದ್ದು, ಹೋಬಳಿಯ ಮರುವನಹಳ್ಳಿ ಗ್ರಾಮದಲ್ಲಿ ವಿಶೇಷ ಪೂಜೆ ಉತ್ಸವಗಳನ್ನು ಆಯೋಜಿಸಲಾಗಿದೆ ಎಂದು ಬ್ಲೂಲೈನ್ ಟ್ರಾವೆಲ್ಸ್ನ ಮಾಲೀಕರು ಮತ್ತು ಮುಖಂಡರಾದ ದೇವರಾಜ್ ಎಂಕೆ ತಿಳಿಸಿದ್ದಾರೆ.
ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಾಗೂರು ಶ್ರೀ ಸಂತೆ ಕಾಳೇಶ್ವರಿ, ಶ್ರೀ ದೊಡ್ಡಮ್ಮ, ಶ್ರೀ ಚಿಕ್ಕಮ್ಮ ದೇವಾಲಯ ಲೋಕಾರ್ಪಣೆ ಅಂಗವಾಗಿ ಮರುವನಹಳ್ಳಿ ಗ್ರಾಮದಲ್ಲಿ ಮಾರ್ಚ್ 19ರ ಬುಧವಾರ ಹಾಗೂ ಗುರುವಾರದಂದು ಗ್ರಾಮದಲ್ಲಿ ಶ್ರೀ ಸಂತೆಕಾಳೇಶ್ವರಿ ಅಮ್ಮನವರ ಮೆರವಣಿಗೆ ಉತ್ಸವ ಹಾಗೂ ವಿವಿಧ ಕಲಾ ತಂಡಗಳಿಂದ ಕಾರ್ಯಕ್ರಮ ನಡೆಯಲಿದೆ. ಮಾರ್ಚ್ 19ರ ಬುಧವಾರ ಬೆಳಗ್ಗೆ ಹೋಮ, ಪೂಜೆ, ಅಭಿಷೇಕ ಮತ್ತು ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಸಂಜೆ 6 ಗಂಟೆಗೆ ಶಿವಾರ್ ಉಮೇಶ್ ಅವರಿಂದ ಹರಿಕತೆ ಮತ್ತು ಪುಟ್ಟಪ್ಪನವರ ತಂಡದಿಂದ ವೀರಗಾಸೆ, ಕರಡಿ ವಾದ್ಯ, ವೀರಭದ್ರೇಶ್ವರ ಸ್ವಾಮಿಯ ಕುಣಿತ ನಡೆಯಲಿದೆ. ಗುರುವಾರ ಬೆಳಗ್ಗೆ 11 ಗಂಟೆಗೆ ಬೆಳ್ತಂಗಡಿ ಸೃಷ್ಟಿ ಆರ್ಟ್ಸ್ ಕಲಾ ತಂಡದಿಂದ ಕೀಲುಕುದುರೆ ಕುಣಿತ ಹಾಗೂ ಚಿಕ್ಕಮಗಳೂರು ಕಲಾ ತಂಡದಿಂದ ಗುರುವೀರ ಮಹಿಳಾ ವೀರಗಾಸೆ ನಡೆಯಲಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಧರ್ಮೇಗೌಡ, ನಾಗೇಂದ್ರ, ಎಂಎನ್ ಜಗದೀಶ್, ಸಂತೋಷ್, ಸಂಬೇಗೌಡ, ಶಿವಸ್ವಾಮಿ, ನಾಗೇಂದ್ರ, Shivegowda MA, Krishnegowda, MG Harish, MR Ravikumar, Manjunath, Umesh, Shivakumar ಹಾಜರಿದ್ದರು.
ಸಮಾರಂಭವನ್ನು ಬುಧವಾರ ಮರುನಳ್ಳಿ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದೀವಿ. ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಮರುನಳ್ಳಿ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಬುಧವಾರ ಸಂಜೆ, ಬುಧವಾರ ಬೆಳಿಗ್ಗೆ ರಾಮನಾಥಪುರ ಒಳಗೆ ಹೋಗ್ತೀವಿ. ಅಲ್ಲಿ ದೇವ್ರನ್ನ ಪ್ರತಿಷ್ಠಾ ಇದನ್ನ ಜೀವ ತುಂಬಿ, ಜೀವಗಳ ತುಂಬಿ ಅಲ್ಲಿಂದ ನಾವು ಮತ್ತೆ ಮರುನಳ್ಳಿ ಗ್ರಾಮಕ್ಕೆ ಸಂಜೆ, ಬುಧವಾರ ಸಂಜೆ ಕರ್ಕೊಬಂದು ಇಲ್ಲಿ ಅನ್ನದಾನ ಮತ್ತು ಶಿವರ ಉಮೇಶ್ ಅವ್ರ ತಂಡದಿಂದ ಒಂದು ಪ್ರೋಗ್ರಾಮ್ ಇಟ್ಟಿದ್ದೀವಿ. ಹರಿಕತೆ ಇದೆ. ಅದಾದ ನಂತರ ಮತ್ತೆ ಗುರುವಾರ ಬೆಳಿಗ್ಗೆ ನಮ್ಮ ಊರಿನ ದೇವಸ್ಥಾನದಲ್ಲಿ ಬೆಳಗ್ಗೆ ಮತ್ತೆ ಸಂಜೆ ರಾತ್ರಿ 3 ಟೈಮು ಅನ್ನದಾನ ಏರ್ಪಡಿಸಿ ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರಿಗೂ ಆಹ್ವಾನ ಮಾಡಿರ್ತಾ ಇದ್ವಿ. ಎಲ್ಲರಿಗೂ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಆಶೀರ್ವಾದ ತಗಬೇಕಾಗಿ ವಿನಂತಿ.
ಆಗಿ ನಮ್ಮೂರಿನ ಗ್ರಾಮಸ್ಥರು ಶ್ರದ್ಧೆ ಭಕ್ತಿಯಿಂದ ಹೋರಾಡಿ ಪ್ರತಿಯೊಂದು ಎಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಒಳ್ಳೆ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರೂ ಬಂದು ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬೃಹದಾಕಾರವಾಗಿ ಬೆಳೆಯುತ್ತಿರುವ ಚನ್ನರಾಯಪಟ್ಟಣದಲ್ಲಿನ ಜನಸಂಖ್ಯೆಗನುಗುಣವಾಗಿ ಮೂಲಭೂತ ಸೌಲಭ್ಯಕ್ಕೆ ಆದ್ಯತೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು, ಅಲ್ಪಸಂಖ್ಯಾತರ ಯೋಜನೆಯಡಿ ಮಂಜೂರಾಗಿರುವ 3 ಕೋಟಿ ರುಗಳಲ್ಲಿ ಕೈಗೆತ್ತಿಕೊಂಡಿರುವ ಮೂಲಭೂತ ಸೌಲಭ್ಯ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ ವೇಳೆ ಹೇಳಿಕೆ. ಎಂದೂ ಮರೆಯಾದ ಮಾಣಿಕ್ಯ, ಕನ್ನಡ ನಾಡಿನ ಆಸ್ತಿ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಆಚರಣೆ. ವಿವಿಧ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿದ ಜನತೆ, ಅವರ ವ್ಯಕ್ತಿತ್ವ ಜನರಿಗೆ ಪ್ರೇರಣೆಯಾಗಿದೆ ಎಂದ ಪುರಸಭೆ ಸಿಒ ಯತೀಶ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೇಳಿಕೆ. ತಾಲೂಕಿನ ಹಿರಿಸಾವಿಯಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಾನಪದ ಉತ್ಸವ, ಸಾಂಪ್ರದಾಯಿಕ ಉಡುಗೆಗಳೊಂದಿಗೆ ಸಾಂಪ್ರದಾಯಿಕ ಕಲೆ ನೃತ್ಯಕ್ಕೆ ಸಾಕ್ಷಿಯಾದ ಉತ್ಸವ. ಹಳ್ಳಿ ಸೊಬಗಿನ ಜಾನಪದ ಹಬ್ಬದಲ್ಲಿ ಸಂಭ್ರಮಿಸಿದ ಪದವಿ ವಿದ್ಯಾರ್ಥಿಗಳು.
ತಾಲೂಕಿನ ಶಕ್ತಿದೇವತೆ ಬಾಗೂರು ಸಂತೆಕಾಳೇಶ್ವರಿ ದೇವಾಲಯದ ಉದ್ಘಾಟನಾ ಕಾರ್ಯ ಮಾರ್ಚ್ 22, 23ರಂದು ಲೋಕಾರ್ಪಣೆ ಕಾರ್ಯದ ಹಿನ್ನೆಲೆ ಹೋಬಳಿಯ ಮರುವನಹಳ್ಳಿ ಗ್ರಾಮದಲ್ಲಿ ವಿಶೇಷ ಪೂಜೆ ಉತ್ಸವಗಳು ಆರಂಭ. ಸಂತೆಕಾಳಿಯ ಧಾರ್ಮಿಕ ಕಾರ್ಯದಲ್ಲಿ ತಾಲೂಕಿನ ಜನತೆ ಭಾಗವಹಿಸುವಂತೆ ಕರೆಕೊಟ್ಟ ಗ್ರಾಮದ ಬ್ಲೂ ಲೈನ್ ಟ್ರಾವೆಲ್ಸ್ ಮಾಲೀಕ ದೇವರಾಜ್ರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.